ಈ ಚಳಿಗೆ ಉಪ್ಪಿಟ್ಟು ಚಿತ್ರಾನ್ನಕ್ಕಿಂತ ರೊಟ್ಟಿ ಚಪಾತಿ ಇಂಥವೆಲ್ಲ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ನಾನಿವತ್ತು ಅವಲಕ್ಕಿಯಿಂದ ಮಾಡಿದಂಥ ಮಸಾಲೆ ರೊಟ್ಟಿ ಜೊತೆಗೆ ಕುಂಬಳಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಈ ರೊಟ್ಟಿ ಅಂತೂ ಭಾಳನೇ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಮಾಡಲಿಕ್ಕೆ ಕೂಡ ತುಂಬಾ ಸುಲಭ. ಇವತ್ತಿನ ವಿಡಿಯೋದಲ್ಲಿ ಅವಲಕ್ಕಿಯಿಂದ ಮಾಡಿದಂಥ ಮಸಾಲೆ ರೊಟ್ಟಿ ಭಾಳ ಈಸಿ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನು ಕುಂಬಳಕಾಯಿ ಪಲ್ಯನ ತೋರಿಸ್ಬಿಡ್ತೀನಿ. ನಾನೊಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ತಕ್ಷಣ ಸಾಸಿವೆ ಮತ್ತು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಈರುಳ್ಳಿ, 2 ಈರುಳ್ಳಿನ ತೊಗೊಂಡಿದ್ದೀನಿ, ಸಣ್ಣ ಸೈಜಲ್ಲಿ 2 ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡರಿಂದ 3 ಹಸಿಮೆಣಸಿನ್ಕಾಯಿ. ನೀವು ಖಾರ ಏನಾದರೂ ಜಾಸ್ತಿ ತಿನ್ನೋರಿದ್ದರೆ ಖಾರ ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಈರುಳ್ಳಿ ಏನು ಕೆಂಪಾಗೋದೇನು ಅವಶ್ಯಕತೆ ಇಲ್ಲ. ನಾನು ಕುಂಬಳಕಾಯಿನ ಸಿಪ್ಪೆ ಸಮೇತ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕುಂಬಳಕಾಯಿನ ಫಸ್ಟೇ ತೊಳೆದ್ಬಿಟ್ಟು ನಾನು ಒಳಗಡೆ ಬೀಜ ಎಲ್ಲ ತೆಗೆದು ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಸ್ವಲ್ಪ ಅರಿಶಿನದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಯಾವುದೇ ರೀತಿ ನೀರು ಹಾಕುವಂಥ ಅವಶ್ಯಕತೆ ಇರಲ್ಲ. ರೊಟ್ಟಿಗಾಗಿರ್ಬೋದು, ಚಪಾತಿಗಾಗಿರ್ಬೋದು, ದೋಸೆಗಾಗಿರ್ಬೋದು ಭಾಳ ಚೆನ್ನಾಗಾಗುತ್ತೆ ಇದೊಂದು ಪಲ್ಯ. ಏನಿಲ್ಲ, ಇವಾಗ ಲಿಡ್ನ ಕ್ಲೋಸ್ ಮಾಡಿ ಕುಂಬಳಕಾಯಿ ಸ್ವಲ್ಪ ಸಾಫ್ಟ್ ಆಗೋ ತನಕ ಬೇಯಿಸ್ಕೊತಾ ಇದ್ದೀನಿ ಅಷ್ಟೇ. ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇಲ್ಲ. ಕುಂಬಳಕಾಯಿ ಹಾಕಿದ್ದೀವಿ ಅಂತ ಗೊತ್ತಾಗಬೇಕು ನಮಗೆ, ಆ ರೀತಿ ಬೇಯಿಸ್ಕೊಂಡು ನೋಡಿ. ಈ ದಿಂಡಿರುವಾಗಲೇ ನಾವು ಸ್ವಲ್ಪ ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಂದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೋದು, ನಾನು ಹಾಕಲ್ಲ, ಯಾಕೆಂದರೆ ತೆಂಗಿನಕಾಯಿ ಫ್ಲೇವರ್ ಬರಬೇಕು ನನಗೆ ಅಂತ. ಅವಲಕ್ಕಿ ರೊಟ್ಟಿ ಮಾಡಲಿಕ್ಕೆ ಇಲ್ಲಿ 1.5 ಕಪ್ ಆಗುವಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳಿಬೇಕು, ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳೆದು ನೋಡಿ ಈ ಥರ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು 2ರಿಂದ 3 ಚಮಚ ಆಗುವಷ್ಟು ಗಟ್ಟಿ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ನಿಮಗೇನಾದರೂ ಈ ಕೆಲಸ ಮಾಡಲಿಕ್ಕೆ ಬೆಳಗ್ಗೆ ಟೈಮ್ ಆಗಲ್ಲ ಅಂದರೆ ರಾತ್ರಿಯೇ ಸ್ವಲ್ಪ ಹೆಚ್ಚಾಗಿ ನೀರು ಹಾಕಿ ನೆನೆ ಹಾಕಿ ಬಿಟ್ಬಿಡಿ ಅವಲಕ್ಕಿನ, ಚೆನ್ನಾಗಿ ನೆನ್ಕೊಂಡಿರುತ್ತೆ. ನನಗೆ ಸಮಯ ಇತ್ತು, ಹಂಗಾಗಿ ನಾನು 2 ಅವರು ಮೊಸರಲ್ಲಿ ಚೆನ್ನಾಗಿ ನೆನೆಲಿಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ನೆಂದಿತ್ತು ಅವಲಕ್ಕಿ ಕೂಡ, ಇನ್ನು ಕ್ವಾಂಟಿಟಿ ಕೂಡ ಚೆನ್ನಾಗಿ ಡಬಲ್ ಆಗಿತ್ತು. ಈ ರೀತಿ ನೋಡಿ, ಈ ಥರ ಸಾಫ್ಟಾಗಿರಬೇಕು, ತುಂಬ ಚೆನ್ನಾಗಿ ಸಾಫ್ಟಾಗಿತ್ತು. ಇದನ್ನು ಒಂದು ಅರವಾಣಕ್ಕೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಯಾವ ರೀತಿ ಮಿಕ್ಸ್ ಮಾಡ್ಕೋಬೇಕು ಅಂದರೆ ಚೆನ್ನಾಗಿ ನಿಮಗೆ ರೊಟ್ಟಿ ತಟ್ಟೋ ಅದಕ್ಕೆ ಬರಬೇಕು, ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಏನು ಟೈಮ್ ಆಗಲ್ಲ, ಅವಲಕ್ಕಿ ಚೆನ್ನಾಗಿ ನೆಂದಿದ್ರೆ ನೋಡಿ ಈ ಥರ ಬೇಗನೆ ಮಿಕ್ಸೋದಕ್ಕೆ ಬರುತ್ತೆ. ನೋಡಿ ಈ ರೀತಿ ಹದವಾಗಿದ್ರೆ ಸಾಕು. ನಿಮಗೇನಾದರೂ ಬೈಂಡಿಂಗ್ ಸರಿಗೆ ಬರ್ತಾ ಇಲ್ಲ, ಅವಲಕ್ಕಿ ಚೆನ್ನಾಗಿ ನೆಂದಿಲ್ಲ ಅಂದರೆ ಒಂದು ಸ್ವಲ್ಪ ಯಾವುದಾದ್ರೂ ಒಂದು ಹಿಟ್ಟು ಹಾಕ್ಕೋಬೋದು. ಇಲ್ಲಿ ಚೆನ್ನಾಗಿ ನೆಂದಿತ್ತು ಅವಲಕ್ಕಿ, ಹಂಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ, ತುರಿದಿರೋವಂಥ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಈರುಳ್ಳಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾನು ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಹಿಟ್ಟಿನದಕ್ಕೆ ಈಗ ನಾನೊಂದು ಪ್ಲಾಸ್ಟಿಕ್ ಕವರ್ ಮೇಲೆ ತೊಡ್ತಾ ಇದ್ದೀನಿ. ನಿಮಗೆ ಬೇಕಾಗಿರೋ ತರಕಾರಿನ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಸೌತೆಕಾಯಿ ಹಾಕ್ಕೋಬೋದು, ಇನ್ನು ಲಾಕಿ ಹಾಕ್ಕೋಬೋದು. ಯಾವ ತರಕಾರಿ ಬೇಕೋ ನಿಮ್ಮ ಮನಸ್ಸಿಗೆ, ಯಾವ ತರಕಾರಿ ಯಾವ ಸೊಪ್ಪು ಸಿಗುತ್ತೆ ಹಾಕ್ಕೋಬೋದು. ಆದರೆ ಈ ರೊಟ್ಟಿ ಅಂತೂ ಭಾಳ ಹೆಲ್ದಿ ರೊಟ್ಟಿ ಅಂತ ಹೇಳ್ತೀನಿ. ಯಾಕೆಂದರೆ ಅವಲಕ್ಕಿನ ಡಯಟ್ ಮಾಡೋರು ಕೂಡ ತಿಂತಾರೆ. ನೀವು ಡಯಟ್ ಮಾಡೋರಾದರೆ ನಿಮಗೆ ಪ್ಲಾಸ್ಟಿಕ್ ಕವರ್ ಮೇಲೆ ಎಣ್ಣೆ ಹಚ್ಚಿ ತೊಟ್ಟೋದು ಇಷ್ಟ ಇಲ್ಲ ಅಂದರೆ ಹಿಟ್ಟಾಕಿ ಕೂಡ ಒಸ್ಕೊಂಡು ಕೂಡ ನೀವು ಈ ರೊಟ್ಟಿನ ಆರಾಮಾಗಿ ಮಾಡ್ಬೋದು. ನೋಡಿ, ಎರಡು ಸೈಡು ಬೇಯಿಸ್ಕೊಂಡ್ರೆ ಸಾಕು. ನಾನು ಎಣ್ಣೆ ಎಲ್ಲ ಏನು ಅಪಾರ ಬಳಸಿಲ್ಲ ಇಲ್ಲಿ, ಬರೀ ತೊಟ್ಲಿಕ್ಕಾಗೋವಷ್ಟು ಮಾತ್ರ ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೋಡಿ, ರೊಟ್ಟಿಲಿ ಎಣ್ಣೆನೇ ಕಾಣಿಸ್ತಾ ಇಲ್ಲ. ಈ ರೀತಿ ಮಾಡ್ಕೊಂಡಿದ್ದೀನಿ ರೊಟ್ಟಿನ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮೊಸರು ಹಾಕಿರೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ ಈ ರೊಟ್ಟಿನ, ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಇನ್ನು ಮಕ್ಕಳ ಲಂಚ್ ಬಾಕ್ಸಿಗೂ ಕೂಡ ತಗೊಂಡೋಗ್ಬೋದು, ಏನು ತೊಂದರೆ ಇಲ್ಲ, ಗಟ್ಟಿ ಏನಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.